ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ತಿಳಿದಿರುವ ಹಾಗೆ ಮಂಗಳವಾರದ ದಿನ ಯಾವುದೇ ಕೆಲಸವನ್ನು ಮಾಡಬಾರದು. ಮಂಗಳವಾರದ ದಿನ ಕೆಲಸಗಳನ್ನು ಮಾಡುವುದು ಅಶುಭ ಎಂದು ಹೇಳಲಾಗುತ್ತದೆ. ಆದರೆ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಂಗಳವಾರದ ದಿನ ಮಾಡುವುದು ಬಹಳ ಒಳ್ಳೆಯದು. ಇದು ಭವಿಷ್ಯದ ಅಭಿವೃದ್ಧಿಗೆ ನೆರವಾಗುತ್ತದೆ ಹಾಗೂ ವ್ಯಕ್ತಿಗೆ ಬಹಳ ಅನುಕೂಲತೆಯನ್ನು ಉಂಟುಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಮಂಗಳವಾರದ ದಿನ ಯಾವ ಕೆಲಸಗಳನ್ನು ಮಾಡುವುದು ಬಹಳ ಒಳ್ಳೆಯದು ಎಂದು ನೋಡೋಣ. ಮಂಗಳವಾರದ ದಿನ ನಾವು ಬೇರೆಯವರಿಗೆ ಯಾವುದೇ ಕಾರಣಕ್ಕೂ ಸಾಲವನ್ನು ಕೊಡಬಾರದು. ಆದರೆ ಬೇರೆಯವರಿಂದ ನಾವು ಸಾಲವನ್ನು ಪಡೆದಿದ್ದರೆ ಅದನ್ನು ಹಿಂದಿರುಗಿಸಿ ಅವರಿಗೆ ನೀಡಬಹುದು. ಮಂಗಳವಾರದ ದಿನ ಸಾಲಗಳನ್ನು ತೀರಿಸಲು ಬಹಳ ಒಳ್ಳೆಯ ದಿನ. ಮಂಗಳವಾರದ ದಿನ ಸಾಲವನ್ನು ತಿಳಿಸುವುದರಿಂದ ಭವಿಷ್ಯದಲ್ಲಿ ನಿಮಗೆ ಸಾಲವನ್ನು ಮಾಡುವಂತಹ ಅಗತ್ಯತೆಗಳು ಹೆಚ್ಚಾಗಿ ಇರುವುದಿಲ್ಲ. ಇನ್ನು ಮಂಗಳವಾರದ ದಿನ ನೀವು ಏನಾದರೂ ಕ್ರೀಡಾಪಟುಗಳಾಗಿದ್ದರೆ ಅಥವಾ ಕ್ರೀಡೆಯ ಕೋರ್ಸ್ಗಳನ್ನು ಮಾಡಬೇಕು ಎಂದು ಕೊಡದಿದ್ದರೆ ಮಂಗಳವಾರದಿಂದ ಅಂತಹ ತರಬೇತಿಗಳಿಗೆ ಸೇರಿಕೊಳ್ಳುವುದು ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಏನು ಮನೆಗೆ ವಿದ್ಯುತ್ ಉಪಕರಣಗಳನ್ನು ತರಲು ಮಂಗಳವಾರ ಬಹಳ ಶ್ರೇಷ್ಠವಾದ ದಿನ. ಇನ್ನು ನೀವು ನಿಮ್ಮ ಜೀವನದಲ್ಲಿ ಯಾರಿಗಾದರೂ ಬುದ್ಧಿವಾದವನ್ನು ಹೇಳಬೇಕು, ತಪ್ಪು ದಾರಿಯನ್ನು ತಿದ್ದಬೇಕು ಎಂದುಕೊಂಡಿದ್ದರೆ ಒಂದು ಕೆಲಸವನ್ನು ಮಂಗಳವಾರದ ದಿನ ಮಾಡುವುದರಿಂದ ನಿಮಗೆ ಸಫಲತೆ ದೊರೆಯುತ್ತದೆ. ಯಾರಾದರೂ ಮುಖ್ಯವಾದ ವ್ಯಕ್ತಿಗಳನ್ನು ಭೇಟಿ ಮಾಡಬೇಕು ಅಂತ ಎಂದುಕೊಂಡಿದ್ದರೆ, ಯಾವುದಾದರೂ ಒಪ್ಪಂದಗಳನ್ನು ಮಾಡಿಕೊಳ್ಳಬೇಕು ಎನ್ನುವರು ಮಂಗಳವಾರದ ದಿನ ಯೋಜನೆಯನ್ನು ಏರ್ಪಡಿಸಿಕೊಂಡರೂ ಒಳ್ಳೆಯದು. ಇನ್ನೊಂದು ಆಭರಣಗಳನ್ನು ಖರೀದಿಸಲು ಮಂಗಳವಾರ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇಲಾಖೆಯೆಂದರೆ ಮಂಗಳವಾರ ನಾವು ಯಾವ ಕೆಲಸವನ್ನು ಮಾಡುತ್ತಿರುವ ಕೆಲಸ ಪದೇ ಪದೇ ಮರುಕಳಿಸುತ್ತದೆ. ಹಾಗಾಗಿ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸಲು ಮಂಗಳವಾರ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಈ ರೀತಿಯಾಗಿ ಮಂಗಳವಾರ ಇಂತಹ ವಸ್ತುಗಳನ್ನು ಖರೀದಿಸುವುದು, ಇಂತಹ ಕೆಲಸ ಕಾರ್ಯಗಳನ್ನು ಮಾಡುವುದು ಬಹಳ ಶ್ರೇಷ್ಠ ಎಂದು ಹೇಳಲಾಗುತ್ತದೆ.